ಈ ವ್ಯವಸ್ಥೆಯಿಂದ ಜನರಿಗೆ ತೊಂದರೆಯಾಗುತ್ತೆ ಎನ್ನುವ ಕಾರಣಕ್ಕಾಗಿ BPL ಕಾರ್ಡ್ನಲ್ಲಿ ಈ ದೊಡ್ಡ ಬದಲಾವಣೆಯನ್ನ ಮಾಡಲಾಗುತ್ತೆ. ಹಾಗಾದ್ರೆ ಕರ್ನಾಟಕ ಸರ್ಕಾರ ಮಾಡುತ್ತಿರುವ ಆ ಹೊಸ ರೂಲ್ಸ್ ಏನು ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ಲೇಟೆಸ್ಟ್ ನ್ಯೂಸ್ಗಳು ನಿಮಗೆ ಮೊದಲು ಸಿಗುತ್ತೆ. ರೇಷನ್ ಕಾರ್ಡ್ನಿಂದ ನೀವು ಪ್ರತಿ ತಿಂಗಳು ಸರತಿ ಸಾಲಿನಲ್ಲಿ ನಿಂತು ನಿಮ್ಮ ಆಹಾರ ಧಾನ್ಯಗಳನ್ನ ಪಡೆದುಕೊಳ್ಳುತ್ತಿದ್ದೀರಾ. ಆದರೆ ಇದರಿಂದ ಜನರಿಗೆ ತೊಂದರೆ ಏನಾಗುತ್ತಿತ್ತು ಅಂದ್ರೆ, ಅವರವರ ರೇಷನ್ ತೆಗೆದುಕೊಳ್ಳಲಿಕ್ಕೆ ಅವರವರ ಮನೆಯವರೇ ಬರಬೇಕಿತ್ತು. ಅವರ ಮನೆಯವರನ್ನ ಬಿಟ್ಟು ಬೇರೆಯವರಿಗೆ ರೇಷನ್ ಕೊಡಲ್ಲ. ಯಾಕಂದ್ರೆ ರೇಷನ್ ಕಾರ್ಡ್ನಲ್ಲಿ ಯಾರ್ಯಾರಿಗೆ ಬಯೋಮೆಟ್ರಿಕ್ ಇದೆಯೋ ಅವರಿಗೆ ಮಾತ್ರ ರೇಷನ್ ಸಿಗುತ್ತೆ. ಈ ಬಯೋಮೆಟ್ರಿಕ್ ರೂಲ್ಸ್ನಿಂದ ಬಡವರಿಗೆ ಮತ್ತು ವಯಸ್ಸಾದವರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಬೇರೆಯವರನ್ನ ಕಳಿಸಿ ರೇಷನ್ ತರುವ ಹಾಗಿಲ್ಲ. ಒಂದ್ ವೇಳೆ ರೇಷನ್ ತರಲಿಕ್ಕೆ ಹೋದ್ರೆ ಅಲ್ಲಿ ಬಯೋಮೆಟ್ರಿಕ್ ಸರಿಯಾಗಿ ವರ್ಕ್ ಆಗುತ್ತಿಲ್ಲ, ಅಂದ್ರೆ ಬೆರಳುಗಳ ಸ್ಕ್ಯಾನ್ ಸರಿಯಾಗಿ ಆಗುತ್ತಿಲ್ಲ. ಒಂದ್ ವೇಳೆ ಎಲ್ಲ ಸರಿಯಾದ್ರೂ ಕೂಡ ಸರ್ವರ್ ಸಮಸ್ಯೆ ಬರುತ್ತೆ. ಹಾಗಾಗಿ ಆ ದಿನ ಪೂರ್ತಿ ರೇಷನ್ ಅಂಗಡಿಯಲ್ಲೇ ವೇಸ್ಟ್ ಆಗುತ್ತೆ. ಈ ಸಮಸ್ಯೆಯನ್ನ ತಪ್ಪಿಸಲು ಸರ್ಕಾರ ಈ ವ್ಯವಸ್ಥೆಯನ್ನೇ ಬಂದ್ ಮಾಡಲು ನಿರ್ಧಾರ ಮಾಡಿದೆ. ಆದರೆ ಬಯೋಮೆಟ್ರಿಕ್ ಬಂದ್ ಮಾಡುವುದರಿಂದ ದೊಡ್ಡ ತೊಂದರೆ ಕೂಡ ಆಗಲಿದೆ. ರೇಷನ್ ಅಂಗಡಿಯಲ್ಲಿ ನಡೆಯುವ ಗೋಲ್ಮಾಲನ್ನ ತಪ್ಪಿಸಲು ಬಯೋಮೆಟ್ರಿಕ್ ವ್ಯವಸ್ಥೆಯನ್ನ ಜಾರಿ ಮಾಡಲಾಗಿತ್ತು. ಹಾಗಾಗಿ ಈ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನ ಬಂದ್ ಮಾಡುವುದರಿಂದ ರೇಷನ್ ಅಂಗಡಿಯಲ್ಲಿ ಮತ್ತೆ ಗೋಲ್ಮಾಲ್ ಶುರುವಾಗುತ್ತೆ. ಈ ಬಗ್ಗೆ ಸರ್ಕಾರ ಏನು ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕು. ಇನ್ನು ನಿಮ್ಮ ಅಭಿಪ್ರಾಯವನ್ನು ಕೂಡ ಸರ್ಕಾರಕ್ಕೆ ತಿಳಿಸಲು ನಿಮಗೆ ಒಂದೊಳ್ಳೆ ಅವಕಾಶವಿದೆ. ರೇಷನ್ ಕಾರ್ಡ್ನಲ್ಲಿ ಈ ಬಯೋಮೆಟ್ರಿಕ್ ವ್ಯವಸ್ಥೆ ಬೇಕೋ ಬೇಡವೋ ಅಂತ ತಪ್ಪದೆ ನೀವು ನಮ್ಮ ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿಯನ್ನ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.